ಇನ್ನು ಪರಪ್ಪನ ಅಗ್ರಹಾರದಲ್ಲಿ ಮೌನಿಯಾಗಿರುವ ಮುನಿರತ್ನ ಇವತ್ತು ರಾತ್ರಿಯೂ ಜೈಲಿನಲ್ಲೇ ಇರಬೇಕಾಗಿದೆ. ನಾಳೆ ಮುನಿರತ್ನ ಅವರ ಜಾಮೀನು ಭವಿಷ್ಯ ನಿರ್ಧಾರ ಆಗುತ್ತೆ. ಮುನಿರತ್ನ ವಿರುದ್ಧ ಮುನಿದಿರುವಂತಹ ಒಕ್ಕಲಿಗ ಹಾಗೆ ದಲಿತ ಸಮುದಾಯ ಬೀದಿಗಿಳಿತಾ ಇವೆ. ಇತ್ತ ರಾಜಕೀಯ ಅಖಾಡದಲ್ಲಿ ಶುರುವಾಗಿರುವಂತಹ ಒಕ್ಕಲಿಗ ಕದನಕ್ಕೆ ಡಿಕೆ ಎಂಟ್ರಿ ಕೊಟ್ಟಿದ್ದಾರೆ.
ಮುನಿರತ್ನ ಪ್ರಕರಣ, ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಒಕ್ಕಲಿಗ ಕದನ. ಜಾತಿ ನಿಂದನೆ ಕೇಸ್ನಲ್ಲಿ ಬಿಜೆಪಿ ಶಾಸಕ ಮುನಿರತ್ನ ಜೈಲು ಪಾಲಾಗಿದ್ದಾರೆ. ಇವತ್ತು ಕೂಡ ಪರಪ್ಪನ ಅಗ್ರಹಾರದಲ್ಲಿಯೇ ಮುನಿರತ್ನ ರಾತ್ರಿ ಕಳಿಬೇಕಿದೆ. ಕೋರ್ಟ್ನಲ್ಲಿ ವಾದ ಪ್ರತಿವಾದ ಆಲಿಸಿದ ಕೋರ್ಟ್ ನಾಳೆಗೆ ಆದೇಶ ಕಾಯ್ದಿರಿಸಿದೆ. ಮುನಿರತ್ನ ಬೇಲ್ ಭವಿಷ್ಯ ನಾಳೆ ನಿರ್ಧಾರವಾಗಲಿದೆ. ಆದರೆ ಮುನಿರತ್ನ ಪ್ರಕರಣದ ಬಳಿಕ ಶುರುವಾಗಿರೋ ಒಕ್ಕಲಿಗ ಕದನ ಮತ್ತೊಂದು ಸ್ವರೂಪ ಪಡೆದುಕೊಂಡಿದೆ. ಒಕ್ಕಲಿಗ ಕದನಕ್ಕೆ ಇವತ್ತು ಡಿಸಿಎಂ ಡಿಕೆ ಎಂಟ್ರಿ ಕೊಟ್ಟಿದ್ದು ಆರ್ ಅಶೋಕ್ಗೆ ಡಿಚ್ಚಿ ಕೊಟ್ಟಿದ್ದಾರೆ. ವಿಷಯ ಏನಂದ್ರೆ, ಸಿಎಂ ಭೇಟಿ ಮಾಡಿದ್ದ ಒಕ್ಕಲಿಗ ಸಚಿವರು ಮುನಿರತ್ನ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ರು. ಬಳಿಕ ಮಾತನಾಡಿದ ಸಚಿವ ಚಲುವರಾಯಸ್ವಾಮಿ ಒಕ್ಕಲಿಗರ ಬಗ್ಗೆ ಮುನಿರತ್ನ ಅವಹೇಳನಕಾರಿಯಾಗಿ ಮಾತನಾಡಿದ್ರು. ಅಶೋಕ್ ಮೌನವಾಗಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ರು. ಇದಕ್ಕೆ ಪಂಚ್ ಕೊಟ್ಟಿದ್ದ ಅಶೋಕ್, ದೇವೇಗೌಡರ ಕುಟುಂಬ ಮುಗಿಸಿದವರು ನೀವು ಎಂದಿದ್ರು. ಈ ಮಾತಿಗೆ ಇವತ್ತು ಡಿಸಿಎಂ ಡಿಕೆ ತಿರುಗೇಟು ಕೊಟ್ಟಿದ್ದಾರೆ.
ದೇವೇಗೌಡರ ಕುಟುಂಬನೇ ಮುಣುಗಿಸ್ಬೇಕು ಅಂತ ಹೊರಟವರು, ಆದರೆ ಸರ್ವೋಚ್ಚ ನಾಯಕರು ಅವ್ರಿಗೆ ಮಾನ ಮರ್ಯಾದೆ ತೆಗೆಯುವಾಗ ಆ ಒಕ್ಕಲಿಗತನ ಎಲ್ಲೋಗಿತ್ತು?
ಕಾಂಗ್ರೆಸ್ ಪಾರ್ಟಿನೇ ಅವ್ರನ್ನ ದೇಶದ ಪ್ರಧಾನಮಂತ್ರಿ ಮಾಡಿದೆ. ಬಿ ಜೆ ಪಿಯವ್ರು ಏನು ಮಾಡಲಿಲ್ಲ, ಬಿ ಜೆ ಪಿಯವ್ರು ಏನು ಅವ್ರನ್ನೇನು ಮಾಡಲಿಲ್ಲ. ಹಾಂ, ಇದೇ ಬಿ ಜೆ ಪಿಯವ್ರಿಗೆ ಅಧಿಕಾರ ಕೊಡದೆ ಹೋದಾಗ ಏನೇನು ಮಾತಾಡಿದ್ರು? ಯಡಿಯೂರಪ್ಪನವ್ರು ಏನು ಮಾತಾಡಿದ್ರು? ಇದೇ ಅಶೋಕ ಏನು ಮಾತಾಡಿದ್ರು?
ಇನ್ನು ಪ್ರಕರಣದ ಹಿಂದೆ ಡಿಕೆ ಬ್ರದರ್ಸ್ ಕೈವಾಡ ಇದೆ ಅಂತ ಮುನಿರತ್ನ ಆರೋಪಿಸಿದ್ರು. ಇದಕ್ಕೆ ತಿರುಗೇಟು ಕೊಟ್ಟಿರೋ ಡಿಕೆ ಡೈಲಾಗ್ ಹೊಡೆಯಲು ನಾವು ಹೇಳಿಕೊಟ್ಟಿದ್ವಾ ಅಂತ ಪ್ರಶ್ನಿಸಿದ್ದಾರೆ. ಇನ್ನು ಚೆನ್ನಾರೆಡ್ಡಿ ಬಂಧನ ಏಕಿಲ್ಲ ಅಂತ ಪ್ರಶ್ನಿಸಿರೋ ಬಿಜೆಪಿಗೆ ಸಿದ್ದರಾಮಯ್ಯ ತಿರುಗೇಟು ಕೊಟ್ಟಿದ್ದಾರೆ.
ಮುನಿರತ್ನ ಪ್ರಕರಣ ಚೆನ್ನಾರೆಡ್ಡಿ ಪ್ರಕರಣಕ್ಕೂ ಕಂಪೇರ್ ಮಾಡಬೇಡ. ಚೆನ್ನಾರೆಡ್ಡಿ ಎಲ್ಲರೂ ಮಾತಾಡಿರೋದು ಇದೆಯಾ?
ಹೌದಾ? ಓಕೆ. ನಾವು ಅವ್ರಿಗೆ ಬಾಯಿಗೆ ಮಾತಿಗೆ ನಾವು ಹೇಳ್ಕೊಟ್ಟಂಗೆ ಅವರು ಡೈಲಾಗ್ ಹೊಡಿತಾ ಇದಾರಾ? ಅಲ್ಲಪ್ಪ, ಈಗ ಅವ್ರು ಏನೇನು ಡೈಲಾಗು ನಾನು ನೋಡಿದೆ, ನಾನು ಸ್ವಾಮಿಗಳು ನೋಡಿದಂತೆ ನಾನು ನೋಡಿದೆ. ಈಗ ನಾವು ಹೇಳ್ಕೊಟ್ವು ಅವ್ರಿಗೆ ಹಿಂಗೆ ಡೈಲಾಗ್ ಹೊಡಿ ಅಂತ ಅಂದ್ಬಿಟ್ಟು.
ಮುನಿರತ್ನ ವಿರುದ್ಧದ ಕಾಂಗ್ರೆಸ್ ಪ್ರತಿಭಟನೆಯಲ್ಲಿ ಎಸ್ ಟಿ ಸೋಮಶೇಖರ್ ಭಾಗಿ. ರಾಜಕೀಯ ಅಂದ್ರೆ ಇದೇ ನೋಡಿ. ಮೈತ್ರಿ ಸರ್ಕಾರ ಪತನಗೊಳಿಸಿದಾಗ ಸೋಮಶೇಖರ್, ಭೈರತಿ ಬಸವರಾಜು ಮುನಿರತ್ನರನ್ನ ಎಸ್ಬಿಎಂ ಅಂತ ಹೇಳಲಾಗ್ತಿತ್ತು. ಇದೀಗ ಅದೇ ಮುನಿರತ್ನ ವಿರುದ್ಧ ಕಾಂಗ್ರೆಸ್ ನಡೆಸಿದ ಪ್ರತಿಭಟನೆಯಲ್ಲಿ ಬಿಜೆಪಿ ಶಾಸಕ ಎಸ್ ಟಿ ಸೋಮಶೇಖರ್ ಭಾಗಿಯಾಗಿದ್ರು.
ಬಿಜೆಪಿಯನ್ನು ಬಾಯಿ ಕಟ್ಕೊಂಡವನೇ, ಜೆ ಡಿ ಎಸ್ ಬಾಯಿ ಕಟ್ಕೊಂಡವನೇ ಅಂತೇಳಿ ನಾನು ಬಾಯಿ ಕಟ್ಕೊಂಡು ಕುಂತ್ಕೊಳ್ಳೋಕ್ಕಾಗೋದಿಲ್ಲ. ಎಲ್ಲ ಕಮ್ಯುನಿಟಿಯವರು ಬಂದು ಇದು ತಪ್ಪು, ನೂರಕ್ಕೆ ನೂರು ನೀವು ಪ್ರ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು ಅಂತಂಥ ಸಂದರ್ಭದಲ್ಲಿ ನಾ ಹಿಂದೂ ಮುಂದೆ ನೋಡದೆ ಭಾಗವಹಿಸಿದ್ದೇನೆ.
ಜೀವ ಬೆದರಿಕೆ, ಜಾತಿ ನಿಂದನೆ ಕೇಸ್ನಲ್ಲಿ ಜೈಲು ಪಾಲಾಗಿರೋ ಬಿಜೆಪಿ ಶಾಸಕ ಮುನಿರತ್ನಗೆ ವಿಚಾರಣಾಧೀನ ಕೈದಿ ನಂಬರ್ ಒಂಬತ್ತು ಸಾವಿರದ ನೂರ ನಲವತ್ತೊಂದು ನೀಡಲಾಗಿದೆ. ನಾಳೆ ಮುನಿರತ್ನಗೆ ನಿರ್ಣಾಯಕ ದಿನವಾಗಿದ್ದು ಕೋರ್ಟ್ನಿಂದ ಯಾವ ತೀರ್ಪು ಬರುತ್ತೋ ಕಾದು ನೋಡಬೇಕಿದೆ. Bureau report, T V nine.